ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ವಿಮಲ ಹೇಳ್ತಾ ಇರ್ತಾಳೆ, ನಿನ್ನೆಯಿಂದನೂ ಸಹ ನೀನೇನು ಊಟ ಮಾಡಿಲ್ಲ, ಸ್ವಲ್ಪ ಪ್ರಸಾದನಾರು ತಿನ್ನು ಸುಮಿತ್ರಾ ಅಂತ ಪ್ರಸಾದ ಕೊಡಬೇಕಾದ್ರೆ, ಬೇಡ ವಿಮಲ, ನನ್ನ ಗಂಟ್ಲಲ್ಲಿ ಒಂದು ಹನಿ ನೀರಾಗಲಿ ಅಥವಾ ಒಂದು ಊಟ ಆಗಲಿ, ಒಂದು ತುತ್ತು ಊಟ ಆಗಲಿ ಏನೂ ಸಹ ಇಳಿಯಲ್ಲ. ಈ ಶಾರದಾ ದೀಪು ಎಲ್ಲೋಗಿದ್ದಾರೋ ಗೊತ್ತಿಲ್ಲ, ಅವರು ಆದಷ್ಟು ಬೇಗ ಸಿಗೋವರೆಗೂ ಸಹ ನಾನು ಊಟ ಮಾಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ಶಾರದಾ ಮತ್ತು ದೀಪು ಸಹ ಹಿಂದೆ ನಿಂತ್ಕೊಂಡು ಕೇಳ್ಕೊತಾ ಇರ್ತಾರೆ. ಪಾಪ ಕತ್ಲೆ ಆಯ್ತಾ ಬಂತು, ಇವರಿಬ್ಬರು ಎಲ್ಲಿ ಹೋಗಿದ್ದಾರೋ, ಈ ಬೆಂಗಳೂರಲ್ಲಿ ಯಾರೂ ಸಹ ಅವರಿಗೆ ಗೊತ್ತಿಲ್ಲ ವಿಮಲ, ಎಲ್ಲಿ ಉಳ್ಕೋತಾರೋ ಅಂತ ಟೆನ್ಷನ್ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ವಿಮಲನ ಹತ್ರ ಸುಮಿತ್ರಾ ಹೇಳ್ತಿರುವಾಗ ಆ ಕಡೆ ಶಾರದೆನೂ ಸಹ ಸುಮಿತ್ರಾ ಮಾತನ್ನ ಕೇಳ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಆವಾಗ ಸುಮಿತ್ರಾ ವಿಮಲಗೆ ಹೇಳ್ತಾಳೆ, ನಡಿ ನಾವಿನ್ನು ಹೊರಡೋಣ ಅಂತ ಹೊರಟ್ಬಿಟ್ಟು ಪ್ರಸಾದ ಕೊಟ್ಟಿದ್ದನ್ನು ಅಲ್ಲೇ ಇಟ್ಬಿಟ್ಟು ಹೋಗ್ತಾಳೆ. ಆವಾಗ ಶಾರದಾ ಅಲ್ಲಿಗೆ ಬಂದುಬಿಟ್ಟು, ದೇವ್ರೇ ಏನು ನಿನ್ನ ಏನಪ್ಪ ನಿನ್ನ ಲೀಲೆ, ನನ್ನ ಮಗಳು ಹೊಟ್ಟೆ ಹಸಿವು ಅಂತ ಅಂತ ಇದ್ಲು, ಒಂದು ತುತ್ತು ಅನ್ನ ಕೊಡೋಕ್ಕೂ ಸಹ ನನ್ನ ಕೈಲಿ ಆಗ್ತಾ ಇರಲಿಲ್ಲ, ಈಗ ನೋಡಿದರೆ ಸುಮಿತ್ರಮ್ಮನ್ನೇ ಕಳಿಸ್ಬಿಟ್ಟು ನಮಗೆ ಪ್ರಸಾದ ಸಿಗುವಾಗ ಮಾಡಿದ್ದೀಯಾ, ಏನಪ್ಪ ನಿನ್ನ ಲೀಲೆ ಅಂತ ಕೈ ಮುಗಿದು ದೇವರಿಗೆ ಪ್ರಸಾದನ ದೀಪು ಪುಟ್ಟಗೆ ತಿನ್ನಿಸ್ತಾ ಇರ್ತಾಳೆ. ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮ ನೀನು ಸ್ವಲ್ಪ ತಿನ್ನಮ್ಮ, ನಿನಗೂ ಹೊಟ್ಟೆ ಹಸಿವಾಗಿರುತ್ತೆ ಅಂತ ಹೇಳ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಇಲ್ಲ ಪುಟ್ಟ, ನಿಂದು ಪುಟ್ಟು ಹೊಟ್ಟೆ ಅಲ್ವಾ, ನಿನಗೆ ಜಾಸ್ತಿ ಹಸಿವಾಗುತ್ತೆ, ನೀನು ಮೊದಲು ತಿನ್ನು ಪುಟ್ಟ ಅಂತ ತಿನ್ನಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ಧಾರ್ಥ್ ಮನೇಲಿ ಪೊಲೀಸ್ನವರಿಗೆ ಕಾಲ್ ಮಾಡಿಬಿಟ್ಟು ಇನ್ನೂ ಸಿಕ್ಕಿಲ್ಲ, ಶಾರದಾ ಬಗ್ಗೆ ಏನೂ ಸಹ ಸುಳಿವು ಸಿಕ್ಕಿಲ್ಲ, ಆದಷ್ಟು ಬೇಗ ನನಗೆ ಇನ್ಫಾರ್ಮೇಷನ್ ಕೊಡಿ ಪ್ಲೀಸ್ ಅಂತ ಕೇಳ್ತಾ ಇರ್ತಾನೆ. ಹಾಗೆ ದೀಪು ಪುಟ್ಟದ ಸೈಕಲ್ ನೋಡಿ ಎಲ್ಲ ಸಹ ಹಳೆದನ್ನೆಲ್ಲ ನೆನಪಿಸ್ಕೊತಾ ಇರ್ತಾನೆ. ದೀಪು ಪುಟ್ಟ ಯಾವಾಗಲೂ ಸಹ ಸೈಕಲ್ ಹೊಡ್ಕೊಂಡು ಹೋಗ್ತಾ ಇರೋದನ್ನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾನೆ. ಹಾಗೆ ಔಟ್ ಹೌಸ್ಗೆ ಒಳಗಡೆ ಬರ್ತಾನೆ. ದೀಪು ಮತ್ತು ಶಾರದಾ ಇದ್ದ ಮನೆ ಒಳಗಡೆ ಬಂದು ಎಲ್ಲನೂ ಸಹ ನೋಡ್ತಾ ಇರ್ತಾನೆ. ಹಾಗೆ ದೀಪು ಪುಟ್ಟಗೆ ಗೊಂಬೆಗಳಂದರೆ ತುಂಬ ಇಷ್ಟ. ಆ ಗೊಂಬೆ ಜೊತೆ ಆಟ ಆಡ್ತಿದ್ದದನ್ನ ಗೊಂಬೆ ತಗೋಬಿಟ್ಟು, ಗೊಂಬೆ ಅಂದರೆ ದೀಪು ಪುಟ್ಟಗೆ ಎಷ್ಟಿಷ್ಟ, ಎಷ್ಟು ಸಲ ಇದ್ರ ಜೊತೆ ಆಟ ಆಡಿದಳು ಅಂತ ನೆನಪನ್ನೆಲ್ಲನೂ ಸಹ ನೆನಪು ಮಾಡ್ಕೊಳ್ತಾ ಹಾಗೆ ಹೊರಗಡೆ ಬರ್ತಾ ಇರ್ತಾನೆ. ಅವನ ಕಾಲ್ದಡಿ ಒಂದು ಆಲ್ಬಮ್ ಸಿಕ್ಬಿಡುತ್ತೆ. ಆವಾಗ ಇದೇನಿರ್ಬೋದು ಅಂತ ನೋಡಿದಾಗ ಶಾರದಾ ಫೋಟೋಸ್ ಎಲ್ಲ ಇರುತ್ತೆ, ಅವ್ರ ಅಪ್ಪ ಅಮ್ಮ ಮದುವೆದು, ಹಾಗೆ ಶಾರದಾ ಚಿಕ್ಕ ವಯಸ್ಸಿನಲ್ಲಿ ತೆಗೆಸಿದ್ದಂಥ ಫೋಟೋಗಳನ್ನೆಲ್ಲ ನೋಡಿ ಅವನಿಗೆ ಒಂದು ಕ್ಷಣ ಆಶ್ಚರ್ಯ ಆಗುತ್ತೆ. ಏಕೆಂದರೆ ಅವನು ಚಿಕ್ಕ ವಯಸ್ಸಿನಲ್ಲಿ ನದಿಗೆ ಬಿದ್ದಾಗ ಶಾರದಾ ಅವನನ್ನು ಕಾಪಾಡಿರ್ತಾಳೆ. ಅದನ್ನು ನೋಡಿಬಿಟ್ಟು ಅವನಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಓ ಮೈ ಗಾಡ್, ನಾನು ಚಿಕ್ಕ ವಯಸ್ಸಿನಲ್ಲಿ ನದಿಗೆ ಬಿದ್ದಿದ್ದಾಗ ಕಾಪಾಡಿದ ಹುಡುಗಿ ಈ ಶಾರದಾನ, ದೇವರೇ ನನಗೆ ಗೊತ್ತೇ ಆಗಲಿಲ್ವಲ್ಲ ಅಂದ್ಬಿಟ್ಟು ಆ ಆಲ್ಬಮ್ಗೆ ಹಾಗೆ ಮುತ್ಕೊಟ್ಟು ಕಣ್ಣೀರು ಹಾಕ್ಕೊಂಡು ಅದನ್ನು ಹಾಗೆ ಹಗ್ ಮಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಮತ್ತು ದೀಪು ಪುಟ್ಟ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು ಅಂತ ಹೋಗ್ತಾ ಇರ್ತಾರೆ. ಅವಾಗ ದೀಪು ಪುಟ್ಟ ಹೇಳ್ತಾಳೆ, ಅಮ್ಮ ನನಗೆ ನಡೆಯೋಕ್ಕಾಗ್ತಿಲ್ಲ, ತುಂಬ ಸುಸ್ತಾಗ್ತಿದೆ, ಇಲ್ಲೆಲ್ಲಾದ್ರೂ ಕೂತ್ಕೊಳ್ಳೋಣ ಅಂದಾಗ ನಡಿ ಪುಟ್ಟ ಅಲ್ಲಿ ಕೂತ್ಕೊಳ್ಳೋಣ ಅಂತ ಒಂದು ಕಲ್ ಮೇಲೆ ಕೂತ್ಕೋತಾರೆ. ಅವಾಗ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಲ್ಲ ಅಮ್ಮ, ಸುಮಿತ್ರಮ್ಮ ಮತ್ತು ವಿಮಲಮ್ಮ ದೇವಸ್ಥಾನ ಹತ್ರ ಸಿಕ್ಕಿದ್ರು, ನಮ್ಮ ಅವರಿಗೆ ಮಾತಾಡ್ಸಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಅಂತ ಹೇಳ್ಬೇಕಾದ್ರೆ ಶಾರದಾ ಹೇಳ್ತಾಳೆ, ಇಲ್ಲಮ್ಮ ನಾವು ಮಾತಾಡ್ಸಿದ್ರೆ ಅವರು ಮನೆಗೆ ಕರ್ಕೊಂಡು ಹೋಗ್ತಿದ್ರು, ಮನೆ ಬೇಡ ಅಂತಲೇ ತಾನೇ ನಾವು ಬಿಟ್ಟು ಬಂದಿದ್ದು ಅಂದಾಗ ಅಮ್ಮ ಅವ್ರು ತುಂಬ ಬೇಜಾರು ಮಾಡ್ಕೋತಾರೆ ಅಲ್ವಮ್ಮ, ಆ ಇಂಗ್ಲೀಷ್ ಅಜ್ಜಿಯಿಂದ ನಾವು ಮನೆ ಬಿಟ್ಟು ಬಂದ್ವಿ, ಆದರೆ ಮಾತಾಡಿಸ್ಬೇಕಿತ್ತು ಅಮ್ಮ ಸುಮಿತ್ರಮ್ಮನ ಅಂತ ಅಂದಾಗ, ಬೇಡ ಪುಟ್ಟ ಅದೆಲ್ಲ ಬೇಡ, ಅವ್ರ ಮನೇಲೆ ನಾವು ಎಷ್ಟು ದಿನ ಅಂತ ಇರಬೇಕು ಹೇಳು, ಆ ಮನೇಲಿ ಕೆಲವರು ಒಳ್ಳೆಯವರು ಇದ್ದಾರೆ, ಕೆಲವರು ಈ ಥರ ಮಾತಾಡೋರು ಸಿ ಸಹ ಇದ್ದಾರೆ, ಅವ್ರ ಋಣದಲ್ಲಿ ನಾವು ಇರಬಾರ್ದು, ನಾವು ಬೇರೆ ಮನೆಗೆ ಎಲ್ಲಾದರೂ ಹುಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಫ್ರೆಂಡ್ ನಮ್ಮನ್ನು ಹುಡುಕ್ತಾ ಇರ್ತಾರೆ ಅಂದಾಗ, ಹಾಗೆಲ್ಲ ಏನಿಲ್ಲಮ್ಮ, ಸ್ವಲ್ಪ ದಿನ ಹುಡುಕ್ತಾರೆ, ಆಮೇಲೆ ಅವರೇ ಸುಮ್ಮನಾಗ್ತಾರೆ ಅಂತ ಶಾರದಾ ದೀಪು ಪುಟ್ಟಗೆ ಹೇಳ್ತಾ ಇರ್ತಾಳೆ. ಏನು ಬೇಡ ಆಯಿತಾ, ಇನ್ಮೇಲೆ ನಾವು ನಮ್ಮದೇ ಆದ ಜೀವನನ ಕಟ್ಕೊಳ್ಳೋಣಮ್ಮ, ಆ ಮನೆ ನೆನಪಿಸ್ಕೋಬೇಡ, ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಮತ್ತೆ ಶಾರದಾ ಹೇಳ್ತಾಳೆ ದೀಪು ಪುಟ್ಟಗೆ, ನಿಂಗೆ ನಡಿಯೋಕ್ಕಾಗಲ್ಲ ಅಂತ ಹೇಳ್ತಿದ್ಯಲ್ಲ ಮಗಳೇ, ನಾನು ನಿನ್ನನ್ನು ಎತ್ಕೋತೀನಿ ಬಾ ಅಂದಾಗ, ಬೇಡ ಅಮ್ಮ ನೀನು ತುಂಬಾ ಸುಸ್ತಾಗಿದ್ದೀಯಾ, ನನ್ನನ್ನೇ ಎತ್ಕೊಂಡ್ರೆ ನೀನು ಸಹ ಸುಸ್ತಾಗಿ ಬಿದ್ದುಬಿಡ್ತೀಯ, ನಾನು ನಡ್ಕೊಂಡೇ ಹೋಗ್ತೀನಿ ಅಮ್ಮ ಬಾ, ಇಬ್ಬರು ನಡ್ಕೊಂಡೇ ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಸಹ ಸ್ಕೂಲ್ ಬ್ಯಾಗ್ ತಗೊಂಡು ಹೋಗ್ತಾ ಇರ್ತಾರೆ. ಅದನ್ನು ನೋಡಿ ದೀಪು ಪುಟ್ಟಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಅಮ್ಮ ನಾವು ಆ ಮನೇಲಿ ಇದ್ದಿದ್ರೆ ಇಷ್ಟೊತ್ತಿಗೆ ನನ್ನನ್ನು ಸಹ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ತಾ ಇದ್ರಿ, ನೀವು ಬ್ಯಾಗೆಲ್ಲ ರೆಡಿ ಮಾಡ್ತಿದ್ರಿ, ತಿಂಡಿ ಎಲ್ಲ ರೆಡಿ ಮಾಡ್ತಾ ಇದ್ರಿ ಅಲ್ವಾ ಅಮ್ಮ ಅಂದಾಗ, ಹ್ಞೂ ಪುಟ್ಟ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅಮ್ಮ ಹಾಗಾದರೆ ನನ್ನ ಸ್ಕೂಲಿಗೆ ಕಳಿಸಲ್ವ ನೀವು ಅಂದಾಗ, ಇಲ್ಲ ಅಮ್ಮ ಕಳಿಸ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ಯಾವ ಥರ ಕಳಿಸ್ತೀಯಮ್ಮ ಅಂತ ದೀಪು ಪುಟ್ಟ ಕೇಳಬೇಕಾದ್ರೆ, ಮೊದಲು ಒಂದು ಕೆಲಸ ಹುಡ್ಕೋತೀನಮ್ಮ, ಅದರಿಂದ ಬಂದ ಸಂಬಳಲ್ಲಿ ಒಂದು ಚಿಕ್ಕ ಮನೆ ಮಾಡೋಣ, ಆಮೇಲೆ ಎಲ್ಲಾದರೂ ಸ್ಕೂಲಿಗೆ ಸೇರಿಸ್ತೀನಿ ಅಂದಾಗ ದೀಪು ಪುಟ್ಟ, ಹೋಗಮ್ಮ ಮತ್ತೆ ನಾನು ಎಕ್ಸಾಮ್ ಬರಿಬೇಕಾ, ಆ ಪರೀಕ್ಷೆ ಎಲ್ಲ ನನಗೆ ಬರೆಯೋಕ್ಕಾಗಲ್ಲ, ಮತ್ತೆ ನಾನು ಏನಾದರೂ ಫೇಲ್ ಆದರೆ ಧರಣಿ ಕೂರಬೇಕಾ, ಅದೆಲ್ಲ ಆಗಲ್ಲಮ್ಮ ಹೋಗಮ್ಮ ಅಂತ ಹಠ ಮಾಡ್ತಾ ಇರಬೇಕಾದ್ರೆ, ಹಾಗೆಲ್ಲ ಅನ್ಬೇಡ ಪುಟ್ಟ ಆಯಿತಾ, ನೀನು ಮತ್ತೆ ಪರೀಕ್ಷೆ ಬರೆದ್ರು ಸರಿ ಧರಣಿ ಕೂತ್ರು ಸರಿ ಪರವಾಗಿಲ್ಲ, ನಿನ್ನನ್ನು ಸ್ಕೂಲಿಗೆ ನಾನು ಕಳಿಸೇ ಕಳಿಸ್ತೀನಿ, ನನ್ನ ಮೇಲೆ ನಂಬಿಕೆ ಇಡು ಪುಟ್ಟ, ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ಧಾರ್ಥು ಚೈನ್ನ ನೋಡಿಕೊಂಡು ಖುಷಿ ಪಡ್ತಾ ಇರ್ತಾನೆ. ಚಿಕ್ಕ ವಯಸ್ಸಿನಲ್ಲಿ ನನ್ನ ಕಾಪಾಡಿದ್ದು ಶಾರದಾ ಅಂತ ನನಗೆ ಗೊತ್ತೇ ಆಗ್ಲಿಲ್ವಲ್ಲ, ಓ ಮೈ ಗಾಡ್, ನಮ್ಮಲ್ಲೇ ಇದ್ರೂ ಸಹ ನನಗೆ ಗೊತ್ತಾಗಲಿಲ್ಲ, ಶಾರದಾ ಅವರು ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ನಿಮಗೆ ತುಂಬ ಹರ್ಟ್ ಆಗಿದೆ, ಆದರೆ ಆದಷ್ಟು ಬೇಗ ನಿಮ್ಮನ್ನು ನಾನು ಹುಡ್ಕೊಂಡು ಬಂದೇ ಬರ್ತೀನಿ, ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ನಡೆದಿದ್ದೆಲ್ಲನೂ ಸಹ ನಿಮ್ಮ ಹತ್ರ ಹೇಳ್ತೀನಿ, ಎಲ್ಲೇ ಇದ್ರೂ ನಾನು ಕರ್ಕೊಬರ್ತೀನಿ ಅಂತ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಜ್ಯೋತಿಕಾ ಬಂದ್ಬಿಡ್ತಾಳೆ. ಸಿದ್ದು ಸಿದ್ದು ಅಂತ ಕೂಗಿದ್ರು ಸಹ ಅವನಿಗೆ ಏನು ರೆಸ್ಪಾನ್ಸ್ ಮಾಡದೆ ಹಾಗೆ ಕೂತ್ಕೊಬಿಡ್ತಾನೆ. ಸಿದ್ದು ನೋಡು, ಈ ಫೈಲ್ನ ತಗೊಂಡೋಗ್ಬೇಕು, ಫಾರಿನ್ ಡೆಲಿಗೇಟ್ಸ್ ಬರ್ತಾರೆ, ನಾವು ಪ್ರೆಸೆಂಟೇಷನ್ನ ಮಾಡಬೇಕು, ಬಾ ಸಿದ್ದು ಆಫೀಸ್ಗೆ ಹೋಗೋಣ, ಬೇಗ ಟೈಮ್ ಆಗುತ್ತೆ, ಬೇಗ ಹೋದರೆ ನಾವು ಅಲ್ಲಿ ಸ್ವಲ್ಪ ಪ್ರಿಪೇರ್ ಆಗ್ಬೋದು ಅನ್ಬೇಕಂತ ಹೇಳ್ತಾ ಇರಬೇಕಾದ್ರೂ ಸಹ ರೆಸ್ಪಾನ್ಸ್ ಮಾಡದೆ ಹಾಗೆ ಸಿದ್ಧಾರ್ಥ್ ಕೂತ್ಕೊಬಿಡ್ತಾನೆ. ಆವಾಗ ಜ್ಯೋತಿಕಾ ಹೇಳ್ತಾಳೆ, ಏನು ನಾನು ಎಷ್ಟು ಮಾತಾಡಿದ್ರು ನೀನು ರೆಸ್ಪಾನ್ಸ್ ಮಾಡ್ತಿಲ್ವಲ್ಲ, ಏನು ಯೋಚನೆ ಮಾಡ್ತಾ ಇದೀಯಾ ಅನ್ಬೇಕಾದ್ರೆ, ನಾನು ಆಫೀಸ್ಗೆ ಬರಲ್ಲ ನೀನು ಹೋಗು ಜೋ ಅಂದಾಗ, ಏನು ಹೇಳ್ತಾ ಇದೀಯಾ, ಇದು ಎಷ್ಟು ಇಂಪಾರ್ಟೆಂಟು ನಿನಗೆ ಗೊತ್ತಲ್ವ ಅಂದಾಗ, ನನಗೆ ಅಷ್ಟೇ ಇಂಪಾರ್ಟೆಂಟು, ಶಾರದಾ ಮತ್ತು ದೀಪ ಅವರಿಬ್ಬರು ಮನೆಗೆ ಬಂದಿಲ್ಲ, ಅವ್ರು ಬರೋರ್ಗು ನಾನು ಎಲ್ಲಿಗೂ ಬರಲ್ಲ ಅಂದಾಗ, ಅಲ್ಲ ಇವ್ರು ಯಾರೋ ಬೀದಿಲಿ ಬಿದ್ದಿರೋರ್ಗೋಸ್ಕರ ನಮ್ಮ ಕಂಪನಿಗೆ ಈ ಥರ ಮರ್ಯಾದೆ ಕೊಡಬೇಕು, ಆದರೆ ಈ ಥರ ಅವಮಾನ ಮಾಡ್ತಾ ಇದೀಯಾ ಅಂದಾಗ, ಕಂಪನಿ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟು ಈ ಮನೆಗೆ ಶಾರದಾ ದೀಪ ಅವ್ರು ಬರೋವರೆಗೂ ನಾನು ಬರಲ್ಲ, ಬೇಕಾದರೆ ನೀನು ಹೋಗು ಅಂತ ಹೋಗ್ತಾ ಇರಬೇಕಾದ್ರೆ, ಇಲ್ಲ ನನ್ನನ್ನು ಅಲ್ಲಿಗೆ ಡ್ರಾಪ್ ಮಾಡು ಆಯಿತಾ ಕಂಪನಿ ಹತ್ರ ನಾನು ಹೋಗ್ತೀನಿ ಅಂದ್ಬಿಟ್ಟು ಜೋ ಸಿದ್ಧಾರ್ಥ್ ಜೊತೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದಾ ಮತ್ತು ದೀಪು ಅದೇ ರೋಡಲ್ಲಿ ಬರ್ತಾ ಇರ್ತಾರೆ. ಈ ಕಡೆ ಜ್ಯೋತಿಕಾ ಮತ್ತು ಸಿದ್ಧಾರ್ಥ್ ಇಬ್ಬರು ಸಹ ಅದೇ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಜ್ಯೋತಿಕಾ ಕೇಳ್ತಾಳೆ, ನಮ್ಮ ಎಂಗೇಜ್ಮೆಂಟ್ಗೆ ಯಾರನ್ನ ಕರೆದಿದ್ಯಾ, ಎಷ್ಟು ಜನ ಫ್ರೆಂಡ್ಸ್ ಬರ್ತಾರೆ ಅಂದಾಗ, ಅದೆಲ್ಲ ಇವಾಗ ಇಂಪಾರ್ಟೆಂಟಾ, ಸುಮ್ಮನೆ ಕೂತ್ಕೊಂತ ಸಿದ್ದು ಬೇಜಾರು ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ, ಅಲ್ಲಪ್ಪ, ನಾನು ಸ್ವಲ್ಪ ಜನ ಮಾತ್ರ ಕರೆದಿದ್ದೀನಿ, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಮಾಡ್ತೀನಿ, ಕೇಳಿದೆ ಇನ್ನೇ ನಾವಿಬ್ಬರು ನಮ್ಮ ವಿಷಯ ಮಾತಾಡ್ದಲೆ ಆ ಕೆಲಸದವ್ಳ ವಿಷಯ ಮಾತಾಡೋಕ್ಕಾಗುತ್ತಾ ಅಂದಾಗ, ಸುಮ್ಮನಿರಿಜೋ, ಇದು ರೈಟ್ ಟೈಮ್ ಅಲ್ಲ ಇದನ್ನು ಮಾತಾಡೋಕ್ಕೆ ಆಯಿತಾ, ಅವ್ರು ಎಷ್ಟು ಇಂಪಾರ್ಟೆಂಟು ಶಾರದಾ ಈ ಮನೆಗೆ ಅನ್ನೋದು ನಿನಗೆ ಗೊತ್ತಿಲ್ವಾ, ಅತ್ತೆಗೆ ಎಷ್ಟು ಇಂಪಾರ್ಟೆಂಟು ಅನ್ನೋದು ಗೊತ್ತಿಲ್ವಾ, ಸುಮ್ಮನೆ ಮಾತಾಡೋದು ಬದಲು ಆ ಕಡೆ ಈ ಕಡೆ ಎಲ್ಲಿದ್ದಾರೆ ಅಂತ ಹುಡುಕು ಅಂತ ಹೇಳ್ತಾ ಇರಬೇಕಾದ್ರೆ ಸಿಟ್ಟು ಮಾಡಿಕೊಂಡು ಹಾಗೆ ರೋಡನ್ನ ನೋಡ್ತಾ ಇರಬೇಕಾದ್ರೆ ಅಲ್ಲೇ ಶಾರದೆ ಮತ್ತು ದೀಪು ಇಬ್ಬರು ಸಹ ಜ್ಯೋತಿಕಾ ಕಣ್ಣಿಗೆ ಬಿದ್ದುಬಿಡ್ತಾರೆ. ಆವಾಗ ಓ ಮೈ ಗಾಡ್, ಇಲ್ಲೇ ಇದ್ದಾರಲ್ವ ಇವ್ರು, ಇನ್ನೂ ಹೋಗಿಲ್ವಲ್ಲ, ಏನಾದರೂ ಸಿದ್ಧಾರ್ಥ ಇವರಿಬ್ಬರೂ ನೋಡಿದರೆ ಮನೆಗೆ ಒಪ್ಪಿಸಿ ಕರ್ಕೊಂಡು ಹೋಗ್ತಾನೆ, ಅದೇ ಸಹ ಶಾರದೆಗೆ ಬೇಕಾಗಿದ್ದಲ್ವ, ಏನಾದರೂ ಮಾಡಿ ಇವನ್ನ ಡೈವರ್ಟ್ ಮಾಡಬೇಕು, ಇವನ್ನ ಆ ಕಡೆ ಡೈವರ್ಟ್ ಮಾಡಿದರೆ ಇವರಿಬ್ಬರು ಆ ಕಡೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ಸಿದ್ದು ಇಲ್ಲೆಲ್ಲ ಹುಡ್ಕೋದು ಬೇಡ ಆಯಿತಾ, ಮೈನ್ ರೋಡಲ್ಲಿ ಬೇಡ, ಗಲ್ಲಿ ಗಲ್ಲಿಲಿ ಚಿಕ್ಕ ಪುಟ್ಟ ರೋಡಲ್ಲಿ ಇರ್ಬೋದು ಅವರು, ಅಲ್ಲಿ ಹುಡ್ಕೋಣ ಅಂದ್ಬಿಟ್ಟು ರೈಟ್ ಸೈಡ್ ಟರ್ನ್ ಮಾಡು ಕಾರ್ನ ಅಂತ ಹೇಳ್ಬಿಟ್ಟು ರೈಟ್ ಸೈಡು ಕಾರ್ನ ಟರ್ನ್ ಮಾಡ್ತಾರೆ. ಈ ಕಡೆ ಶಾರದಾ ದೀಪು ಪಾಸ್ ಆಗ್ತಾರೆ. ಎಷ್ಟು ಹುಡುಕಿದ್ರು ಸಹ ಸಿದ್ಧಾರ್ಥ್ಗೆ ಶಾರದಾ ಸಿಗದೇ ಇಲ್ಲ.
ಇನ್ನೊಂದು ಕಡೆ
ಶಿವನಾರಾಯಣ ಅವರು ದಶರಥನ ಕೇಳ್ತಾ ಇರ್ತಾರೆ, ಸಿದ್ದುಗೆ ಫೋನ್ ಮಾಡ್ದ ಅಂದಾಗ ಅಪ್ಪ ಈಗಷ್ಟೇ ಹೋಗಿದ್ದಾನೆ ಸಿದ್ದು ಅಂದಾಗ, ಶಾರದಾ ಒಂದು ರಾತ್ರಿ ಅದು ಸಿಗಲಿಲ್ಲ, ಅವಳು ಎಲ್ಲೋ ಹೋಗಿದ್ದಾಳೋ, ನನಗೆ ಯಾಕೋ ಟೆನ್ಷನ್ ಆಗ್ತಿದೆ, ಪೊಲೀಸವರಿಂದಲೂ ಸಹ ಇನ್ಫಾರ್ಮೇಷನ್ ಸಿಕ್ಕಿಲ್ಲ ಅಂತ ಹೇಳ್ಬೇಕಾದ್ರೆ ದಶರಥ ಹೇಳ್ತಾನೆ, ಏನು ಟೆನ್ಷನ್ ತಗೋಬೇಡಿ, ಊರಲ್ಲಿ ಪ್ರಾಬ್ಲಮ್ ಅಂತ ತಾನೇ ಶಾರದಾ ನಮಗೆ ಸಿಕ್ಕಿದ್ದು, ಮತ್ತೆ ಅವಳು ವಾಪಸ್ ಊರಿಗೆ ಹೋಗಿರಲ್ಲ, ಇಲ್ಲೇ ಎಲ್ಲೋ ಇರ್ತಾಳೆ, ಸಿಕ್ಕೇ ಸಿಗ್ತಾಳೆ, ಸಮಾಧಾನ ಆಗಿರಿ ಅಪ್ಪ ಅಂದಾಗ ಅದೇ ನನಗೆ ಸಮಾಧಾನ ಸಿಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಶಿವನಾರಾಯಣ ಹೇಳ್ತಾ ಇರ್ತಾರೆ. ಒಂದು ವೇಳೆ ಅವತ್ತು ನಾನು ಮನೇಲಿದ್ದಿದ್ರೆ ಈ ಪಾರಿಜಾತನ ಕತ್ತಿಡಿದು ಆಚೆ ದೂಕ್ತಿದ್ದೆ, ಶಾರದನ್ನ ಕಳಿಸ್ತಿರ್ಲಿಲ್ಲ ಅಂತ ಹೇಳ್ಬೇಕಾದ್ರೆ
ದಶರಥ ಹೇಳ್ತಾನೆ, ಕೋಪ ಮಾಡ್ಕೋಬೇಡಿ ಆಯ್ತಾ ಚಿಕ್ಕಮ್ಮನ ಮೇಲೆ, ನಿಮ್ಮದು ಆರೋಗ್ಯ ಹಾಳಾಗುತ್ತೆ, ಸುಮ್ಮನೆ ಇರಿ, ಸಿಗ್ತಾಳೆ ಅಂತ ಹೇಳ್ಬೇಕಾದ್ರೆ ಮುರಳಿ ಬಂದ್ಬಿಟ್ಟು, ಹೌದು ಮಾವ, ನೀವು ಟೆನ್ಷನ್ ತಗೋಬೇಡಿ, ಯಾವುದೇ ಸಮಯಕ್ಕೆ ಏನೇನಾಗಬೇಕು
ಅದೇ ಆಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ವಿಮಲ ಮತ್ತು ಸುಮಿತ್ರಾ ಇಬ್ಬರು ಬರ್ತಾರೆ. ಆಗ ವಿಮಲ ಹೇಳ್ತಾಳೆ, ಎಲ್ಲಿಗೆ ಹೋಗ್ತಿದ್ದೀಯ, ಎಲ್ಲರೂ ಇಲ್ಲೇ ಇದ್ದಾರೆ, ಇಲ್ಲೇ ಇರು ಅಂದಾಗ ಸುಮಿತ್ರಾ ಕಣ್ಣೀರು ಹಾಕ್ಕೊಂಡು ಆ ದೇವ್ರ ಹತ್ರ ನಿನ್ನೆಯಿಂದ ಬೇಡ್ತಾ ಇದ್ದೀನಿ, ಕರುಣೆ ಇಲ್ಲ, ನಮ್ಮ ಶಾರದಾ ಇನ್ನೂ ಸಿಕ್ಕಿಲ್ಲ ಅಂದಾಗ ತಾಳ್ಮೆ ತಗೋ, ಸಮಾಧಾನ ಮಾಡ್ಕೊ ಅಂತ ದಶರಥ ಹೇಳ್ತಾ ಇರ್ತಾನೆ. ಎಷ್ಟು ಅಂತ ತಾಳ್ಮೆ ತಗೊಳ್ಳಿ, ಎಷ್ಟಾದರೂ ಸಹ ತಾಳ್ಮೆ ತಗೊಂಡ್ರು ಸಹ ಅವಳು ನನಗಿನ್ನೂ ಸಿಕ್ಕಿಲ್ಲ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಶಿವನಾರಾಯಣ ಹೇಳ್ತಾ ಇರ್ತಾರೆ, ಕಣ್ಣೀರು ಹಾಕ್ಬೇಡ ಆಯಿತಾ, ಇನ್ನೂ ಋಣ ಮುಗ್ದಿಲ್ಲ ಶಾರದದು, ಏಳೇಳು ಜನ್ಮದ ನಂಟು ಅನಿಸುತ್ತೆ, ಈಗಷ್ಟೇ ಬಂದಿದ್ದಾಳೆ ಅಂದಮೇಲೆ ಅವಳ ಋಣ ಇನ್ನೂ ನಮ್ಮ ಮನೆ ಮೇಲೆ ಇದೆ ಆಯ್ತಮ್ಮ, ಆದಷ್ಟು ಬೇಗ ಸಿಗ್ತಾಳೆ, ಸಿದ್ಧಾರ್ಥ ಹೋಗಿದ್ದಾನೆ ಅಂದಾಗ ನನಗೂ ಅದೇ ಸಮಾಧಾನ ಮಾವ ಅಂತ ಸುಮಿತ್ರ ಹೇಳ್ತಾ ಇರ್ತಾಳೆ. ಆವಾಗ ಶಿವನಾರಾಯಣ ಹೇಳ್ತಾ ಇರ್ತಾರೆ, ಅಲ್ಲ ಮುರಳಿ, ನೀನು ಇಲ್ಲೇ ಇದ್ದೆ ಅಲ್ವಾ, ನೀನಾದರೂ ತಡಿಬೋದಿತ್ತು ಅಂದಾಗ, ಹೌದು ನಾನಿದ್ದೆ, ಆದರೆ ಅತ್ತೆ ವಿರುದ್ಧ ನನಗೆ ಮಾತಾಡೋಕ್ಕಾಗ್ದಲೇ ಮಾತಾಡಿದರೆ ನನ್ನ ಮಾತು ಕೇಳಲ್ಲ ಅಂತ ಅಂದ್ಬಿಟ್ಟು ನಾನು ತಡಿಲಿಲ್ಲ, ಶಾರದಾ ಹೊರಗಡೆ ನಿಮಗೋಸ್ಕರ ಕಾಯ್ತಾ ಇರ್ತಾಳೆ ಅಂತ ಅಂದ್ಕೊಂಡೆ, ಆದರೆ ಅವಳು ಮನೆ ಬಿಟ್ಟೆ ಹೋದ್ಲು ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ದೀಪು ಪುಟ್ಟ ಶಾರದಾ ಬಿಸಿಲಲ್ಲಿ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ಪುಟ್ಟಗೆ ಮತ್ತೆ ಹೊಟ್ಟೆ ಹಸಿವಾಗುತ್ತೆ. ಆಗ ದೀಪು ಪುಟ್ಟ ಕೇಳ್ತಾಳೆ, ಅಮ್ಮ ತುಂಬ ಹೊಟ್ಟೆ ಹಸಿವಾಗ್ತಿದೆ, ಏನಾದರೂ ಕೊಡಿಸ್ತೀಯಾ ಅಂತ ಅಂದಾಗ,
ಒಂದು ಹೋಟೆಲ್ ಹತ್ರ ನಿಂತಿರ್ತಾರೆ. ಆವಾಗ ಅಯ್ಯೋ ಎಷ್ಟು ಹೊಟ್ಟೆ ಹಸಿವಾಗುತ್ತಪ್ಪ ನಿನಗೆ, ನನಗೆ ಅರ್ಥನೇ ಆಗ್ತಿಲ್ವಲ್ಲ, ಆಗ್ಲಿಂದ ನಿನ್ನನ್ನು ನಡೆಸ್ಕೊಂಡೇ ಬಂದಿದ್ದೀನಿ ಅಂದ್ಬಿಟ್ಟು ಬಾ ಈ ಹೋಟೆಲಲ್ಲಿ ಏನಾದರೂ ಕೆಲಸ ಕೇಳ್ತೀನಿ, ಕೆಲಸ ಮಾಡಿ ನಿನಗೆ ಹೊಟ್ಟೆ ತುಂಬ ಊಟ ಮಾಡಿಸ್ತೀನಿ ಅಂತ ಹೋಟೆಲ್ ಒಳಗಡೆ ಹೋಗ್ಬಿಟ್ಟು ಅಣ್ಣ ಇಲ್ಲಿ ಓನರ್ ಯಾರು, ಇಲ್ಲಿ ಏನಾದರೂ ಕೆಲಸ ಸಿಗುತ್ತಾ ಅಂತ ಕೇಳಿದಾಗ ಆ ಓನರು ಹಾಗೆ ಶಾರದಾನ ಮತ್ತು ದೀಪು ಪುಟ್ಟನ್ನ ಹಾಗೆ ಗುರಾಯಿಸ್ಕೊಂಡು ನೋಡ್ತಾ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.